ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Iran ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ, ಯುದ್ಧದ ಕುರಿತಾಗಿ ನಾನು ಪ್ರತಿದಿನ ನಿಮಗೆ ಮಾಹಿತಿಯನ್ನು ಕೊಡ್ತಾನೆ ಬರ್ತಿದ್ದೀನಿ. ಅದು ಇವತ್ತಿಗೆ ಆಲ್ಮೋಸ್ಟ್ ಮುಗಿಯುವ ಹಂತ, ಅಥವಾ ಇನ್ನೊಂದೆರಡು ದಿನ ನಾನು ಕೊಡಬಹುದೇನೋ. ಯಾಕೆಂದರೆ ಯುದ್ಧ ವಿರಾಮ ಆಗಿದೆ. ಯುದ್ಧ ವಿರಾಮ ಆಗಿದೆ ಅನ್ನೋದು ಅಥವಾ ಅಮೆರಿಕ ಮತ್ತು ಇಸ್ರೇಲ್ ಎರಡೂ ಸಹ ಆಲ್ಮೋಸ್ಟ್ ಮಂಡಿ ಊರಿ ಯುದ್ಧ ವಿರಾಮಕ್ಕೆ ಬೇಡ್ಕೊಂಡವ ಇರಾನ್ ಹತ್ರ ಅಂತ ಹೇಳೋದ, ಅದು ನಿಮಗೆ ಬಿಟ್ಟಿದ್ದು, ನೀವು ಅರ್ಥ ಮಾಡ್ಕೊಂಡ್ರೆ ಸರಿ. ನಾನಂತೂ ಹೇಳ್ತೀನಿ, yes, Iran was an upper hand. Iran ಮೇಲ್ಗಡೆ ಇತ್ತು ಈ ಯುದ್ಧದಲ್ಲಿ. ಎರಡೂ ರಾಷ್ಟ್ರಗಳು ನಾವು ಬಹಳ ಪವರ್ಫುಲ್ ಅಂತ ಹೇಳ್ಕೊಂಡು ಜಂಬ ಕೊಚ್ಕೊಳ್ಳುವಂತಹ ಅಮೆರಿಕ, ಇಸ್ರೇಲ್ ಎರಡರ ವಿರುದ್ಧನೂ ಸೆಟ್ಟೆದ್ದು ನಿಂತು ಗಟ್ಟಿಯಾಗಿ ನಿಂತ್ಕೊಂಡು ಶೇರಿಗೆ ಸವಾ ಶೇರು ಅಂತ ಪೆಟ್ಟು ಮೇಲೆ ಪೆಟ್ಟು ಕೊಡ್ತಾ ಇದ್ದಿದ್ದು ಇರಾನ್ ಎರಡೂ ಕಡೆ ಕೊಟ್ಟಿದೆ. ಹಾಗಾದರೆ ಏನಾಯಿತು ಕಳೆದ 24 ಗಂಟೆಗಳಲ್ಲಿ ಅಂದರೆ, ನಿಮಗೆ ಗೊತ್ತೇ ಇದೆ, ಮೊನ್ನೆ ಅಮೆರಿಕ ಇರಾನ್ನ ನ್ಯೂಕ್ಲಿಯರ್ ಪ್ಲಾಂಟ್ಗಳ ಮೇಲೆ ಬಾಂಬ್ ಹಾಕ್ತು. ಆ B-2 ಬಾಂಬರ್ಸ್ನ ತಗೊಂಡು ಬಂದು ಅದರಲ್ಲಿ 14,000 kg ಆ ಬಂಕರ್ ಬಸ್ಟರ್ ಅನ್ನುವಂತಹ ಮಿಸೈಲ್ಗಳನ್ನು ತುಂಬಿ ಅದರ ಮೇಲೆ ಹಾಕ್ತು. ಅದರ ಮೇಲೆ ಅನುಮಾನಗಳಿದೆ, ಆ ನ್ಯೂಕ್ಲಿಯರ್ ಪ್ಲಾಂಟ್ಗಳಿಗೆ ಎಷ್ಟು ನಷ್ಟ ಆಗಿದೆ, ಎಷ್ಟು ಹಾನಿಯಾಗಿದೆ ಅಂತ. ಇರಾನ್ ಹೇಳ್ತಾ ಇದೆ, ಏನು ಹಾಗೇ ಇಲ್ಲ, ನಮಗೆ ನಷ್ಟ ಆಗಿಲ್ಲ ಅಂತ. ಅಮೆರಿಕ ಸುದ್ದಿ ಸಂಸ್ಥೆಗಳು, ಅಮೆರಿಕದ ಕೆಲವು ಆಫೀಸರ್ಗಳು ಹೇಳ್ತಿದ್ದಾರೆ, ನಾವು ಈಗಲೇ ಏನು ಕನ್ಫರ್ಮ್ ಮಾಡೋಕ್ಕಾಗಲ್ಲ ಅಂತ. IAEA ಅಂತ ಏನಿದೆ, ಇಂಟರ್ನ್ಯಾಷನಲ್ ಆಗಿ ಅಟಾಮಿಕ್ ಎನರ್ಜಿಯನ್ನು ಮಾನಿಟರ್ ಮಾಡುವಂತಹ ಸಂಸ್ಥೆ, ಅದು ಹೇಳ್ತಾ ಇದೆ ಈಗಲೇ ಏನು ಹೇಳೋಕ್ಕಾಗಲ್ಲ ಅಂತ. ಒಟ್ಟಿನಲ್ಲಿ ಅನುಮಾನಗಳು ದೊಡ್ಡದಾಗಿದೆ, ಇರಾನ್ಗೆ ನಷ್ಟ ಆಗಿದೆಯಾ ಇಲ್ವಂತ. ಅದರ ಜೊತೆಗೆ ಹೊಸ ಅನುಮಾನ ಸೇರ್ಕೊಂಡಿದೆ. 400 kg, 400 kg uranium enrich ಆಗಿತ್ತು. 10 ಆ ಅಟಾಮಿಕ್ ಬಾಂಬುಗಳು, 10 ಅಣು ಬಾಂಬುಗಳನ್ನು ತಯಾರಿಸುವಷ್ಟು ಯುರೇನಿಯಮನ್ನು ಆ ಪ್ಲಾಂಟ್ಗಳಿಂದ, ಯಾವ ಪ್ಲಾಂಟ್ಗಳ ಮೇಲೆ ಅಮೆರಿಕ ಬಾಂಬುಗಳು ಹಾಕ್ತೋ ಆ ಪ್ಲಾಂಟ್ಗಳಿಂದ ಆಲ್ರೆಡಿ ಸಾಧಿಸಿ ಆಗಿತ್ತು. ಆ 400 kgಯಲ್ಲಿ ಆ ಪ್ರಶ್ನೆ ಈಗ ಬರ್ತಾ ಇದೆ, ಭಯನೂ ಬರ್ತಾ ಇದೆ ಅಮೆರಿಕ ಮತ್ತು ಇಸ್ರೇಲ್ಗೆ. ಅದನ್ನ ಆ ಇರಾನ್ ದಾಳಿಗೂ ಮೊದಲೇ ಬೇರೆ ಕಡೆ ಸ್ಥಳಾಂತರಿಸಿದೆ ಅನ್ನುವಂತಹ ಸುದ್ದಿಗಳಿದೆ. ಅದು ನಿಜನೇ ಆಗಿದ್ರೆ ಅಣುಬಾಂಬು ತಯಾರಿಸೋದಕ್ಕೆ ಆಲ್ಮೋಸ್ಟ್ ರೆಡಿ ಇದೆ ಇರಾನ್ ಅಂತ ಆಗುತ್ತೆ. ಆ ಭಯ ಇಬ್ಬರನ್ನು ಕಾಡ್ತಾ ಇದೆ ಈಗ. ಅದರ ಜೊತೆಗೆ ಅದಕ್ಕೆ ಪ್ರತೀಕಾರವಾಗಿ ಇಸ್ರೇಲ್ ಮೇಲಂತೂ ಕಂಟಿನ್ಯೂಸ್ ಆಗಿ ಬಾಂಬಿಂಗ್ ಮಾಡ್ತಾನೆ ಇತ್ತು ಇರಾನ್, ನಿಲ್ಲಿಸಲೇ ಇಲ್ಲ, ನಿಲ್ಲಿಸಲೇ ಇಲ್ಲ.
ಇಸ್ರೇಲು ದಾಳಿ ಮಾಡ್ತಿತ್ತು. ಇಸ್ರೇಲ್ ಕಡೆಯಿಂದಲೂ ಸಹ ಇರಾನ್ ಮೇಲೆ ಸಿಕ್ಕಾಪಟ್ಟೆ ಬಾಂಬುಗಳು ಬೀಳ್ತಾ ಇತ್ತು. ಇರಾನ್ನಲ್ಲಿ ಸಾವು ನೋವುಗಳು ಸಾವಿರದವರೆಗೆ ಹೋದವು. ಇಸ್ರೇಲ್ನಲ್ಲಿ ಸಾವು ನೋವು ಕಡಿಮೆ, ಯಾಕಂದರೆ ಅವರೆಲ್ಲ ಬಂಕರಲ್ಲಿ ಬಚ್ಚಿಟ್ಕೊಂಡಿದ್ದಾರೆ. ಇರಾನ್ ಹಾಕ್ತಿರೋದು ಖಾಲಿ ಬಿಲ್ಡಿಂಗ್ಗಳ ಮೇಲೆ. ಬಟ್ ಇನ್ಫ್ರಾಸ್ಟ್ರಕ್ಚರನ್ನು ಧ್ವಂಸ ಮಾಡಿ ಬಿಸಾಕಿದೆ ಇರಾನ್, ಧ್ವಂಸ ಮಾಡಿ ಬಿಸಾಕಿದೆ. ಗಾಜಾಗೂ ಇಸ್ರೇಲ್ಗೂ, ಅದರಲ್ಲೂ ಟೆಲ್ ಅವೀವ್ಗೂ ಯಾವ ವ್ಯತ್ಯಾಸ ಕಾಣ್ತಿಲ್ಲ ಈಗ. ಎಲ್ಲ ಬಿಲ್ಡಿಂಗ್ಗಳು ಅವಶೇಷಗಳಾಗಿ ಹೋಗಿದ್ದಾವೆ. ಇರಾನ್ ಅಷ್ಟು ದೊಡ್ಡ ಮಿಸೈಲ್ ಅಟ್ಯಾಕನ್ನು ಇಸ್ರೇಲ್ ಮೇಲೆ ಮಾಡ್ತಾ ಇತ್ತು. ಐರನ್ ಡೋಮ್ ಇದೆ, ಐರನ್ ಡೋಮ್ ಇದೆ ಅಂತ ಕೊಚ್ಕೊಂಡಿದ್ದು ಇಸ್ರೇಲ್. ಅದನ್ನು ಛಿದ್ರ ಮಾಡಿ ಇರಾನ್ ಧ್ವಂಸ ಮಾಡಿ ಬಿಸಾಕಿದೆ ಇಸ್ರೇಲನ್ನ. ಅದೇ ರೀತಿ ಇರಾನ್ಗೂ ಸಹ ಸಿಕ್ಕಾಪಟ್ಟೆ ನಷ್ಟ ಆಗಿದೆ. ತೆಹರಾನ್ನಲ್ಲಿ ಸಾಕಷ್ಟು ಆಸ್ತಿ ನಷ್ಟ ಆಗಿದೆ, ಪ್ರಾಣಹಾನಿನೂ ಆಗಿದೆ, ಇರಾನು ಸಹ ಅನುಭವಿಸಿದೆ. ಆದರೆ ಅಮೇರಿಕ ಏನು ಅನ್ಕೊಂಡಿತ್ತು, ಇಸ್ರೇಲ್ ಮೇಲೆ ಹಾಕ್ಬೋದು ಇರಾನ್, ನಾನು ದೊಡ್ಡಣ್ಣ, ನಾನು ಯಾವನ್ ಮುಟ್ತಾನೆ ಅನ್ಕೊಂಡಿತ್ತು. ಆದರೆ ಮೊನ್ನೆ ರಾತ್ರಿ ಆ್ಯಕ್ಚುಲಿ ಇರಾನ್ ಅಮೇರಿಕದ ವಾಯುನೆಲೆ, ಕತಾರ್ನಲ್ಲಿರುವ ದೋಹಾದಲ್ಲಿರುವಂತಹ ವಾಯುನೆಲೆಯ ಮೇಲೆ ದಾಳಿ ಮಾಡಿಬಿಡ್ತು. ಇರಾಕ್ನಲ್ಲಿರುವಂತಹ ಕೆಲವು ವಾಯುನೆಲೆಗಳ ಮೇಲೆ ದಾಳಿ ಮಾಡಿಬಿಡ್ತು, ಕ್ಷಿಪಣಿಗಳನ್ನು ಹಾರಿಸ್ತು. ಅವುಗಳನ್ನು ಯುನೈಟೆಡ್ USA ಅವರದ್ದು ಏನು ಆ್ಯಂಟಿ ಮಿಸೈಲ್ ಸಿಸ್ಟಮ್ ಇದೆ ಅದು ಹೊಡೆದು ಬಿಸಾಕಿದೆ. ಸಾಕಷ್ಟು ಒಂದೋ ಎರಡೋ ಬಿದ್ದಿದ್ದಾವೆ, ಆದರೆ ಬಿದ್ದಿದ್ದಾವೆ. ಇರಾನ್ ಅಷ್ಟು ಧೈರ್ಯ ಮಾಡಿದೆ. ಅಮೇರಿಕದ ವಾಯುನೆಲೆಯ ಮೇಲೆ ದಾಳಿ ಮಾಡುವಷ್ಟು ಧೈರ್ಯವನ್ನು ಇರಾನ್ ತೋರಿಸಿದೆ. ಎರಡು ಕಡೆ, ಕತಾರಲ್ಲೂ ಮಾಡ್ತು, ಇರಾಕಲ್ಲೂ ಮಾಡ್ತು, ಎರಡು ಕಡೆ ಮಾಡಿದೆ. ಆದ್ದರಿಂದಾನೇ ಅಮೇರಿಕ ಒಂದು ಮೂಮೆಂಟ್ ಶೇಕ್ ಆಗಿರುತ್ತೆ. ಓ, ಇದು ಯಾಕೋ ಕೈ ಮೀರಿ ಹೋಗ್ತಾ ಇದೆ, ರಷ್ಯಾ ಯುಕ್ರೇನ್ ಲೆವೆಲ್ಗೆ ಹೋಗ್ತಾ ಇದೆ, ರಷ್ಯಾ ಯುಕ್ರೇನನ್ನು 2 ದಿನದಲ್ಲಿ ತಿಂದು ಬಿಸಾಕತ್ತೆ ಅನ್ಕೊಂಡಿದ್ರು. 2 ವರ್ಷ ಆದರೂ ಅದು ಏನು ಮುಗಿತಾನೆ ಇಲ್ಲ, ಅದೇ ಗತಿ ನಮಗೂ ಬರಬಹುದು ಅಂತ ಅಮೇರಿಕಾಗೆ ಭಯ ಬಂತು. ಇಸ್ರೇಲ್ಗೆ ಫೋನ್ ಹಾಕಿದ್ರು, ನೆತನ್ಯಾಹುಗೆ ಫೋನ್ ಹಾಕಿದ್ರು, ಏ ಸೀಸ್ ಫೈರ್ ಮಾಡ್ಕೊಳ್ಳಯ್ಯ ನೀನು, ಸಾಕು, ನಿನ್ನಿಂದ ನನಗೆ ಪೆಟ್ಟು ಬೀಳ್ತಾ ಇದೆ ಅಂತ ಟ್ರಂಪ್ ಹೇಳಿರಬೇಕು. ಬೆಳಗ್ಗೆನೆ ಏಕಪಕ್ಷೀಯವಾಗಿ ಟ್ರಂಪು ಸೀಸ್ ಫೈರ್ ಆಗೋಯ್ತು, ಸೀಸ್ ಫೈರ್ ಆಗೋಯ್ತು, ಇಸ್ರೇಲ್ಗೂ ಇರಾನ್ಗೂ ಸೀಸ್ ಫೈರ್ ಆಗೋಯ್ತು ಅಂತ. ಆದರೆ ಇರಾನ್ ಕಂಟಿನ್ಯೂಸ್ ಆಗಿ ಬಾಂಬ್ ಹಾಕ್ತಾನೆ ಇತ್ತು ಇಸ್ರೇಲ್ ಮೇಲೆ. ಇರಾನ್ ಆಮೇಲೆ ಸ್ಟೇಟ್ಮೆಂಟ್ ಕೊಡ್ತು, ಅವರು ಯುದ್ಧ ವಿರಾಮ ಘೋಷಣೆ ಮಾಡ್ಕೊಂಡ್ರೆ ನನಗೇನು, ನಾನು ಇನ್ನೂ ಒಪ್ಕೊಂಡಿಲ್ಲ, ನನಗಿನ್ನೂ ಒಂದಷ್ಟು ಕೆಲಸ ಇದೆ, ಅದು ಮುಗಿಸ್ಬಿಟ್ಟು ಆಮೇಲೆ ಯುದ್ಧ ವಿರಾಮ ಘೋಷಣೆ ಮಾಡೋಣ ಅಂತ ಹೇಳಿ ಇನ್ನೊಂದು ರೌಂಡ್ ಅಟ್ಯಾಕ್ ಮಾಡಿ ಇಸ್ರೇಲ್ಗೆ. ಆ ನಂತರ ಇರಾನ್ ಹೇಳ್ತು, yes we are also ready for ceasefire ಅಂತ. ಆಗ ಇರಾನ್ ಆ ಘೋಷಣೆಯನ್ನು ಮಾಡ್ತು. ಆಮೇಲೆ ಟ್ರಂಪು ಸಮಾಧಾನ ಆದಂಗೆ ಖುಷಿ ಖುಷಿಯಾಗಿ ನಾನೇ ಮಾಡಿಸಿದ್ದು ಅನ್ನೋ ರೀತಿ ಬಿಲ್ಡಪ್ ಕೊಡೋಕೆ ನೋಡಿದ್ರು. ಅಷ್ಟರಲ್ಲಿ ಮತ್ತೆ ಇಸ್ರೇಲು ಇರಾನ್ ಮೇಲೆ ದಾಳಿ ಮಾಡೋಕೆ ಹೋಯ್ತು. ಟ್ರಂಪ್ಗೆ ತಲೆ ಕೆಟ್ಟೋಯ್ತು.
ಟ್ರಂಪು ಇಸ್ರೇಲ್ಗೆ ನೆತನ್ಯಾಹುಗೆ ಫೋನ್ ಮಾಡಿ ಬಾಯಿಗೆ ಬಂದಂಗೆ ಬೈದಿದ್ದಾರೆ. ಬಾಯಿಗೆ ಬಂದಂಗೆ ಬೈದಿರ್ತಾರೆ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಆನ್ ಕ್ಯಾಮ್ರಾ ಪತ್ರಕರ್ತರ ಮುಂದೆನೇ ಇಸ್ರೇಲ್ ಬಗ್ಗೆ ಅಥವಾ ಇಸ್ರೇಲ್ ಇರಾನ್ ಮತ್ತೆ ಇನ್ನೂ ಬಾಂಬುಗಳು ಹಾಕ್ಕೊಳ್ತಿರೋ ಬಗ್ಗೆ ಮಾತಾಡಬೇಕಾದ್ರೆ ಕೇಳಿದ ತಕ್ಷಣ ಟ್ರಂಪ್ ತಾಳ್ಮೆ ಕಳ್ಕೊಂಡು ಎಫ್ ಪದವನ್ನು ಸಹ ಬಳಸ್ಬಿಟ್ರು, ಎಫ್ ಬಾಂಬನ್ನು ಸಹ ಉದುರಿಸ್ಬಿಟ್ರು ಬಾಯಿಂದ. ಅರ್ಥ ಆಗಿರ್ಬೇಕು ನಿಮಗೆ. ಅಷ್ಟು ಕೋಪ ಬಂದ್ಬಿಡ್ತು ಇಸ್ರೇಲ್ಗೆ. ಒಂದೇ ಮಾತು ಹೇಳಿದ್ದು, ಬಾಯಿ ಮುಚ್ಕೊಂಡಿರ್ಬೇಕು ಇಸ್ರೇಲು, ನಿಲ್ಲಿಸ್ಬೇಕು, ನಿಮ್ಮೆಲ್ಲ ಫ್ಲೈಟ್ಗಳು ವಾಪಸ್ ಕರ್ಸ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಆನಂತರ ಇಸ್ರೇಲ್ ಎಲ್ಲರನ್ನೂ ವಾಪಸ್ ಕರ್ಸ್ಕೊಂಡಿದೆ. ಈಗ ಸದ್ಯಕ್ಕೆ ಈ ಕ್ಷಣಕ್ಕೆ ಯುದ್ಧ ವಿರಾಮ ಇದ್ದಂಗಿದೆ. ಇನ್ನೊಂದು 2 ದಿನ ಬಿಟ್ಟು ನೋಡ್ಬೇಕು ಏನಾಗುತ್ತೆ ಅಂತ, 2 ದಿನ ಬಿಟ್ಟು ನೋಡಬೇಕಾಗಿತ್ತು. ಸೊ ಏಕಪಕ್ಷೀಯವಾಗಿ ಅಮೇರಿಕ ಯುದ್ಧ ವಿರಾಮವನ್ನು ಘೋಷಣೆ ಮಾಡುತ್ತೆ ಅಂದರೆ ಏನರ್ಥ? ಯಾರು ಮೇಲುಗೈ ಸಾಧಿಸಿದ್ರು ಅಂತ ಅರ್ಥ. ಇಸ್ರೇಲು 2 ದಿನ 3 ದಿನದಲ್ಲಿ ನಾನು ಇರಾನನ್ನು ತಿಂದು ಬಿಸಾಕ್ತೀನಿ ಅಂತ ಜಂಬ ಕೊಚ್ಕೊಂಡು ದೌಲತ್ತಲ್ಲಿ ಬಂತಲ್ಲ, ಅಮೇರಿಕನ್ ಕರ್ಸ್ಕೋಬೇಕಾಯ್ತು ಗೋಗರದು, ಅಯ್ಯೋ ಬಾಣ್ಣ ಬಾಣ್ಣ ನನ್ನ ಕೈಲಿ ಆಗ್ತಿಲ್ಲ ಅಂತ. ಹಾಗಾದ್ರೆ ಯಾರ್ದು ಮೇಲ್ಗೈ ಇತ್ತು? ಇಸ್ರೇಲ್ ನನ್ನ ಹತ್ರ ಎಲ್ಲ ಇದೆ, ಐರನ್ ಡೋಮ್ ಇದೆ ಅಂತ. ಐರನ್ ಡೋಮ್ ಏನಾಯಿತು? ನಿಮ್ಮ ಟೆಲ್ ಅವೀವ್ ರಾಜಧಾನಿ, ನಿಮ್ಮ ದೇಶದ ರಾಜಧಾನಿ ಧ್ವಂಸ ಆಯ್ತಲ್ಲ, ಏನಾಯಿತು? ಸೊ ನಿಮಗೆ ಅಲ್ಲಿ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಇರಾನ್ ಅಮೇರಿಕಾ ಮೇಲೂ ಒಂದು ರೀತಿಯಾಗಿ ಭಾರ ಆಯಿತು, ಹೆವಿ ಆಯಿತು. ಇಸ್ರೇಲ್ಗಂತೂ ಸರ್ವನಾಶದ ಸಂಕೇತವಾಗೋಯ್ತು. ಇಸ್ರೇಲ್ ಈ ಮಟ್ಟದ ದಾಳಿಯನ್ನು ಯಾವತ್ತೂ ಅನುಭವಿಸಿರಲಿಲ್ಲ. ಐರನ್ ಡೋಮ್ ತಡೆದು ಬಿಸಾಕ್ತಿತ್ತು ಅವ್ರಿಗೆ. ಬಂಡುಕೋರರು, ಹಮಾಸು ಯಾವಾಗೆಲ್ಲ ದಾಳಿ ಮಾಡ್ತಿತ್ತು ತಡೆದು ಬಿಸಾಕ್ತಿತ್ತು. ಇರಾನ್ ಕ್ಷಿಪಣಿಗಳು, ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಅವುಗಳನ್ನು ಛಿದ್ರ ಮಾಡಿಕೊಂಡು, ಐರನ್ ಡೋಮ್ನ ಛಿದ್ರ ಮಾಡ್ಕೊಂಡು ಹೋದವು. ಸೊ ಇರಾನ್ ಮೇಲುಗೈ ಸಾಧಿಸಿದ್ದಕ್ಕೆ ದುಂಬಾಲು ಬಿದ್ದಂಗೆ ಅಮೇರಿಕಾ ವಿಧಿ ಇಲ್ಲದೆ ರಷ್ಯಾ ಪಾಡಾಗ್ಬಿಡುತ್ತೆ ನಂದು ಅಂತ ಇಸ್ರೇಲನ್ನು ಒಪ್ಪಿಸಿ ತಾನೂ ಮುಂದೆ ಬಂದು ಯುದ್ಧ ವಿರಾಮವನ್ನು ಘೋಷಣೆ ಮಾಡಿಕೊಳ್ತು. ಆ ನಂತರ ಇರಾನ್ ತನಗೆ ತೃಪ್ತಿಯಾಗೋವರೆಗೂ ಇಸ್ರೇಲ್ ಮೇಲೆ ಬಾಂಬ್ ಹಾಕಿ ಆ ನಂತರ ಯುದ್ಧ ವಿರಾಮಕ್ಕೆ ತಾನು ಸಹ ಕೈ ಜೋಡಿಸ್ತು. ಸೊ ಈಗ ಸದ್ಯಕ್ಕೆ ಯುದ್ಧ ವಿರಾಮದ ಪರಿಸ್ಥಿತಿ ಇದೆ. ನನ್ನನ್ನು ಕೇಳಿದ್ರೆ ಇದು ಇಸ್ರೇಲ್ನ ಪೂರ್ತಿ ಸೋಲು. ಸೋಲಂದ್ರೆ ಸೋಲದು ಇಸ್ರೇಲ್ಗೆ, ಡಿಫೀಟ್ ಇಸ್ರೇಲ್ಗೆ. ಅಮೇರಿಕಾಗೆ ಒಂದು ರೀತಿ ಹಿನ್ನಡೆ, ಇರಾನ್ಗೆ ಬೂಸ್ಟ್ ಅಂದರೆ ಬೂಸ್ಟ್. ತಾನು ಏನು, ತನ್ನ ಶಕ್ತಿ ಏನು ಅನ್ನೋದನ್ನು ಜಗತ್ತಿನ ಅತಿ ದೊಡ್ಡ ಶಕ್ತಿಗಳಿಗೆ ತೋರಿಸ್ಬಿಟ್ಟಿದೆ. ಅಮೇರಿಕಾಗೆ ತೋರಿಸಿದೆ, ಇಸ್ರೇಲ್ಗಂತೂ ತೋರಿಸೇ ಬಿಟ್ಟಿದೆ. ಇದು ನನ್ನ ಕೊನೆಯ ವರ್ಡಿಕ್ಟ್. ಇದು ಮುಂದೆ ನಾಳೆ ನಾಡಿದ್ದು ಮತ್ತೆ ಎಸ್ಕಲೇಷನ್ ಆದರೆ ಆ ನಂತರ ನೋಡೋಣ. ಈ ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಸೀಸ್ ಫೈರ್ ಅನ್ನುವ ಸನ್ನಿವೇಶದಲ್ಲಿ ಇರಾನ್ ಮೇಲುಗೈ, ಎರಡೂ ದೇಶದ ಮೇಲೆ ಮೇಲುಗೈ, ಅದರಲ್ಲೂ ವಿಶೇಷವಾಗಿ ಇಸ್ರೇಲ್ ಮೇಲೆ ಜಯ, ವಿಜಯ ಇರಾನ್ಗೆ.
ಜಯ ಸಿಕ್ಕಿದೆ ಅಂತಲೇ ಹೇಳಬೇಕು. ಸೊ ಇದಷ್ಟು ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ. ಅದರಲ್ಲಿ ಮೂಗು ತೂರ್ಸೋಕ್ಕೆ ಬಂದು ಮೂಗು ಪಂಚರ್ ಮಾಡಿಕೊಂಡಂತಹ ಅಮೆರಿಕದ ಭಾಗವಹಿಸುವಿಕೆ ನನ್ನ ವಿಶ್ಲೇಷಣೆ. ನಾನು ಪ್ರತಿದಿನ ಇದನ್ನು ನಿರಂತರವಾಗಿ ಕೊಟ್ಕೊಂಡು ಬಂದೆ. ಈ ಯುದ್ಧ 12 ದಿನ ನಡೀತು. ನಾನು ಆಲ್ಮೋಸ್ಟ್ 12 ದಿನ ಇದನ್ನು ನಿರಂತರವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡಿದ್ದೀನಿ. ನನ್ನ ನಿಖರವಾದ ಪ್ರಖರವಾದಂತಹ ಸುದ್ದಿ ವಿಶ್ಲೇಷಣೆಗಳನ್ನು ಅಂಧಭಕ್ತರು ಅದನ್ನು ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ. ಆದರೆ ನನ್ನ ವಿಶ್ಲೇಷಣೆಯನ್ನು ನಾನು ನಿಖರವಾಗಿ ಸತ್ಯಾಂಶವನ್ನು ನನಗೆ ಗೊತ್ತಿದ್ದ ಎಲ್ಲ ಮಾರ್ಗಗಳಿಂದಲೂ ಸಹ ಹುಡುಕಿ ತೆಗೆದು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈ ಇವತ್ತಿನ ಈ ಅಂತ್ಯ ಏನಿದೆ ಈ ಯುದ್ಧಕ್ಕೆ, if it is ended, ಅದರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ನಾನು ಕೊಟ್ಟಿರೋ ಮಾಹಿತಿನೇ ಸರಿಯಾದ ಮಾಹಿತಿ ಅಂತ, ಸರಿಯಾದ ಮಾಹಿತಿ ಅಂತ ಅಷ್ಟೇ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.